ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಇಂದು ಈರುಳ್ಳಿಯ ಬೆಲೆ ಅತ್ಯಂತ ಇಳಿಕೆಯನ್ನು ಕಂಡಿರುವಂಥದ್ದು ಸ್ನೇಹಿತರೆ. ಕೇವಲ ಒಂದು ಕೆಜಿಗೆ 2 ರೂಪಾಯಿ ಇಳಿಕೆ ಆಗಿರುವಂಥದ್ದು ಸ್ನೇಹಿತರೆ. ಒಂದು ಕೆಜಿಗೆ 2 ರೂಪಾಯಿದಿಂದ 20 ರೂಪಾಯಿವರೆಗೂ ಈರುಳ್ಳಿಯ ಬೆಲೆ ಇಳಿಕೆಯಾಗಿರುವಂಥದ್ದು ಸ್ನೇಹಿತರೆ. ಇದರಿಂದ ಆಕ್ರೋಶಗೊಂಡ ರೈತರು ಹಾಗೂ ಈರುಳ್ಳಿ ಬೆಳೆಗಾರರು ಈರುಳ್ಳಿಯನ್ನು ರೋಡಿಗೆ ಚೆಲ್ಲಿ ಆಕ್ರೋಶವನ್ನು ವ್ಯಕ್ತಪಡಿಸ್ತಿದ್ದಾರೆ ಸ್ನೇಹಿತರೆ. ಒಂದು ಕೆಜಿಗೆ 5 ರೂಪಾಯಿದಿಂದ 20 ರೂಪಾಯಿ ಖರ್ಚು ಮಾಡಿ ಬೆಳೆದಿರ್ತಕ್ಕಂತಹ ಈರುಳ್ಳಿ ಈಗ ಕೇವಲ 2ರಿಂದ 20 ರೂಪಾಯಿಗೆ ಮಾರ್ತಿದೆ ಅಂತಂದರೆ ರೈತರು ಕಂಗಾಲಾಗಿದ್ದಾರೆ ಸ್ನೇಹಿತರೆ. ಹಾಗಾದರೆ ಇಂದಿನ ಬೆಂಗಳೂರಿನ ಯಶವಂತಪುರ ಮಾರುಕಟ್ಟೆಯಲ್ಲಿ ಇವತ್ತಿನ ಈರುಳ್ಳಿಯ ಮಾರುಕಟ್ಟೆ ಬೆಲೆ ಯಾವ ರೀತಿಯಾಗಿದೆ ಅಂತಕ್ಕಂಥದ್ದನ್ನು ನೋಡೋದಾದರೆ, ಕನಿಷ್ಠ ಬೆಲೆ ಬಂದು ಅಂದರೆ ಸಣ್ಣ ಈರುಳ್ಳಿ 2 ರೂಪಾಯಿ ಕೆ ಜಿಯಿಂದ ಹಿಡಿದು 20 ರೂಪಾಯಿ ಕೆ ಜಿವರೆಗೂ ಇಂದಿನ ಯಶವಂತಪುರ ಮಾರುಕಟ್ಟೆಯಲ್ಲಿ ಇರುವಂಥದ್ದು ಸ್ನೇಹಿತರೆ. ಈಗ ಒಂದು ವಾರದಿಂದ ಈರುಳ್ಳಿಯ ರೇಟ್ ಕಡಿಮೆ ಆಗ್ತಾನೆ ಬರ್ತಾ ಇದೆ ಸ್ನೇಹಿತರೆ. ಆದರೆ ಏರಿಕೆಯನ್ನು ಕಂಡುಕೊಳ್ತಾ ಇಲ್ಲ ಸ್ನೇಹಿತರೆ ಈರುಳ್ಳಿ ರೇಟು. ಯಶವಂತಪುರದಲ್ಲಿ ಕನಿಷ್ಠ ಬೆಲೆ 2 ರೂಪಾಯಿದಿಂದ ಹಿಡಿದು 20 ರೂಪಾಯಿವರೆಗೂ ಕೆ ಜಿಗೆ ಇರುವಂಥದ್ದು ಸ್ನೇಹಿತರೆ. ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ಈ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು ಸ್ನೇಹಿತರೆ.